ಎಲ್ಲ ಕೊರೋನಾ ಅವಶ್ಯಕತೆ ಇಲ್ಲ ಕೊರೋನಾ ಗಾಳಿ ಮಾಧ್ಯಮವಾದರೂ ಕೊರೋನಾ ತೂಕವಾಗಿರುತ್ತೆ ಒಂದು ಗ್ರಾಮ್ ಕೊರೋನಾ ಗ್ರಾಮು ಅರ್ಧ ಗ್ರಾಮ್ ಜಗತ್ತಿನ ಎಂಟು ನೂರು ಕೋಟಿಯನ್ನು ಎದುರಿಸಿದ್ರು ನೋಡ್ರಿ ಇದ್ರ ತೂಕ ಎಷ್ಟು ಒಂದು ಅರ್ಧ ಗ್ರಾಮ್ ಡಾಕ್ಟ್ರಿ ಕೂತಾರೆ ಎಲ್ಲಿಂದ ಬರುತ್ತೆ ಕೆಮ್ಮಿದರೆ ಕೆಕ್ಕಿಸಿದರೆ ಉಗಿದ್ರೆ ಅದು ಭೂಮಿ ಬೀಳ್ತದೆ ಅದನ್ನು ಗಾಳಿಯ ಮುಖಾಂತರ ನಮಗೆ ಸೇರ್ತದೆ ಅದಕ್ಕೆ ಏನಂದ್ರೂ ಮಾಸ್ಕ್ ದೂರದಲ್ಲಿ ನಿಂತು ಮಾತಾಡ್ರಿ ನೋಡಿರಿ ಎಂಥ ಒಂದು ವ್ಯವಸ್ಥೆ ಆ ಒಂದು ಸಣ್ಣ ಕೊರೋನಾ ನಮ್ಮಲ್ಲೇ ಇದೆ ನಮ್ಮ ಶರೀರದಲ್ಲೇ ಇದೆ ಅದು ಜಗತ್ತಿನ ಜನವನ್ನು ಎದುರಿಸ್ತಾ ಇದೆ ಅಂದರೆ ಕಾಯಿಲೆ ದೊಡ್ಡದಾಯ್ತಲ್ಲ ಮನುಷ್ಯನಿಗೆ ಕಾಯಿಲೆ ದೊಡ್ಡದಾಯಿತು ಮನುಷ್ಯ ಭ್ರಾಂತಿಗೊಳಗಾಗಿ ಭೀತಿಗೊಳಗಾಗಿ ಸಾವನ್ನು ಕಾಣ್ತಾ ಬಂದ ಇದಕ್ಕೆ ಇವತ್ತು ಸಿಕ್ಕಿಲ್ಲ ವ್ಯಾಕ್ಸಿನೇಷನ್ ಅಂತ ಕೊಡ್ತಾರೆ ಮತ್ತು ಅದು ಹೇಳ್ತಾ ಇದನ್ನು ಹೇಳ್ತಾ ಇದ್ದಾರೆ ಇದಕ್ಕೆ ಮನ್ಸು ಸಿಕ್ಕಿಲ್ಲ ಸಿಕ್ಕ ಅವಶ್ಯಕತೆ ಇಲ್ಲ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಮನೆಯಲ್ಲಿ ನೋಡ್ರಿ ಯಾವಲ್ಲ ಹೇಳಬಾರ್ದು ಆಗೋಲ್ಲ ಈಗ ಅದಕ್ಕೆ ಸತ್ಯ ಬಂತು ಈ ರೋಗಗಳು ಇವತ್ತು ಕೊರೋನಾ ಅಂತ ಕರಿತೀವಿ ಈ ಕೊರೋನಾ ಕಾಯಿಲೆ ಇವತ್ತಿಂದಲ್ಲ ಇದು ಇದು ಮೊದಲಿಂದ ಇರೋದೇ ಗಂಟ್ಲು ಬೇನೆ ಅಂತ ಕರೀತಾ ಹಿಂದೆ ಗಂಟ್ಲು ಹಿಡ್ಕೊಳ್ತದೆ ಉಸಿರಾಡೋಕ್ಕಾಗಲ್ಲ ಮನುಷ್ಯ ಸತ್ ಹೋಗ್ತಾನೆ ಯಾತ್ರಿಂದ ಇವತ್ತು ಮನೆಯಲ್ಲಿ ನೋಡ್ರಿ ನೀವು ಅಡುಗೆ ಮಾಡ್ತೀರಿ ಅಡುಗೆ ಮನೆ ಸ್ವಚ್ಛ ಇರ್ತದೆ ಸ್ನಾನ ಮಾಡ್ತೀರಿ ಸ್ನಾರದ ಮನೆ ಸ್ವಚ್ಛವಾಗಿರ್ತದೆ ಊಟ ಮಾಡ್ತೀರಿ ಊಟದ ಮನೆ ಸ್ವಚ್ಛವಾಗಿರ್ತದೆ ಮಡಿಗೆ ಮಾಡ್ತಾರೆ ಪಾತ್ರೆ ತೊಳಿತಾರೆ ತಿಕ್ತಾರೆ ಸ್ವಚ್ಛವಾಗಿರ್ತಾರೆ ಆಮೇಲೆ ಊಟ ಕೂತ್ಕೊಂಡವರು ಕುತ್ಕೊಂಡು ಊಟ ಮಾಡ್ತಾರೆ ಕ್ಲೀನಾಗಿರ್ತಾರೆ ಅಂದರೆ ಸ್ವಚ್ಛತೆಗೆ ಭಾಳ ಮಹತ್ವ ಬಂತು ಹೊರಗಿಂದ ಬಂದ್ರಿ ಕೈ ಕಾಲು ತೊಳೆದೇ ಹೋಗಲ್ಲ ಚಪ್ಪಲಿಯನ್ನು ಹೊರಗೆ ಬಿಟ್ರಿ ಒಂದು ಕಾಪಿ ಕುಡಿದ್ರಿ ನೀರು ಕುಡಿದ್ರಿ ಕಪ್ಪು ಇಟ್ಟು ಕೈ ತಕ್ಕೊಳ್ತಾ ಇದ್ರಿ ಇದನ್ನು ಮಡಿವಂತಿಕೆ ಅಂತ ಕರೆದ್ರು ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ ಆಚಾರ ಅಂದರೆ ಆರೋಗ್ಯ ಅಂತ ಇವತ್ತು ಏನಾಗಿದೆ ಅಡುಗೆ ಒಳಗೆ ಚಪ್ಪಲಿ ಹಾಕೊಂಡೆ ಅಡುಗೆ ಮಾಡ್ತಾರೆ ನೀವು ಡೈವಿಂಗ್ ಹಾಲಿಗೆ ಚಪ್ಪಲಿ ಹಾಕಿಕೊಂಡೆ ಹೋಗ್ತೀರಾ ಊಟ ಮಾಡಬೇಕಾದ್ರೆ ಕುಂದು ಗಂಡೆ ಮೇಲೆ ಊಟ ಮಾಡ್ತೀರಾ ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ ಹೀಗಾಗಿ ಮನುಷ್ಯ ಸ್ವಚ್ಛತೆಯನ್ನು ಕಳ್ಕೊಂಡ ಎಲ್ಲ ಕಡೆಯವನು ಸ್ವಚ್ಛತೆಯನ್ನು ಕಳ್ಕೊಂಡಿದ್ದಾನೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ ಧ್ಯಾನ ಮಾಡೋಕ್ಕೂ ಇಲ್ಲ ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಭಿನ್ನ ಈ ಕೊರೋನಾದ್ರೂ ಯಾರೂ ಸಾಯಲ್ಲ ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ ಕೊರೋನಾ ಲಕ್ಷ ಲಕ್ಷವಾಗಿರು ಎಂಬತ್ನಾಲ್ಕು ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ ಏ ಮನುಷ್ಯ ಎಚ್ಚರವಾಗಿರು ಎಂಬತ್ನಾಲ್ಕು ಸಲ ಹುಟ್ಟಿದ್ದೀನಿ ಮನುಷ್ಯನಾಗಿ ಎಲ್ಲೂ ತಿದ್ದಕೊಳ್ತಾ ಇಲ್ಲ ಎಲ್ಲಿ ಅರಿವು ಮಾಡ್ಕೊಳ್ತಾ ಇಲ್ಲ ನಿನ್ನ ಕೆಲಸ ನೀನು ಮಾಡ್ತಾಯಿದ್ದೀಯಾ ಅಂಥೇಳಿ ಲಕ್ಷವಾಗಿರು ಎಚ್ಚರವಾಗಿರು ಅಂಥೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿಸಿ ಅಲ್ಲಿ ತಿದ್ದೇ ಹೋದಾಗ ಮತ್ತೆ ಅವನಿಗೆ ಕೊಡ್ತಾನೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಬರ್ತವೆ ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ ಇವನಿಗೆ ಈ ಆತ್ಮ ಅನ್ನತಕ್ಕಂಥದ್ದು ಬರಬೇಕು ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಕ್ರಿಮಿ ಕೀಟಗಳು ನೋಡೋಕ್ಕಾಗಲ್ಲ ಅಂತಹ ಕ್ರಿಮಿಕೂಟಲ್ಲಿ ಬಂತು ಆತ್ಮ ಇದು ಭೂಮಿಯಲ್ಲಿ ಬಂತು ದೇಹದಲ್ಲಿ ಬಂತು ಏನಾಯ್ತು ರೀ ಕಾಯಿಲೆ ಅವನಿಗೆ ಕ್ಯಾನ್ಸರ್ ಆಗಿತ್ತು ಒಯ್ದ್ರೆ ಆ ಉಳುವಲ್ಲ ಮನು ಮನು ಅಂತ ಆಯ್ತು ಅಂತ ಡಾಕ್ಟರ್ ಕೇಳಿದ್ರೆ ಹೇಳ್ತಾರೆ ಇರುತ್ತೆ ಇಲ್ಲಿ ಕೂತಾರೆ ಡಾಕ್ಟರ್ ತಲೆ ನೋವು ಏನ್ ತಲೆ ನೋವು ಅಲ್ಲಿ ಕೀಟಗಳು ಬಾಧಿಸ್ತಾ ಇರ್ತವೆ ಯುದ್ಧವಿಲ್ಲದ ಬಡಿಯೇ ಪುರವೆಲ್ಲ ಕೂಳಾದೀತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳ್ದ ಎಲ್ಲ ಕತ್ ಉಳಿತು ಅಮೇರಿಕಾ ದೇಶದಲ್ಲಿ ಅಲ್ಲೇ ತುಳಿದಿದ್ದ ಅವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸ್ರಿ ಒಳಗೆ ಅಮೇರಿಕವನ್ನು ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಲ್ಲಪ್ಪಾ ಅದು ಮುನಿಪುರ ಅಂತ ಯುದ್ಧವಿಲ್ಲದೆ ಮಡಿಯ ಪುರವಲ್ಲ ಕೂಳ ಆದ ಮುನಿಪುರ ಅಂದ್ರೆ ಅಮೇರಿಕವನ್ನು ಮುನಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದು ದೇಶದಾಗೆಲ್ಲ ಎಲ್ಲರೂ ಸೇರ್ಕೊಂಡ್ರೆಲ್ಲ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡು ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಇಂದೆಲ್ಲ ಹೇಳಿದ್ನಲ್ಲ ಮೊನ್ನೆ ಹೇಳಿದ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದೆನ ಮತ್ತೆ ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕೊರೋನಾ ಬಂತು ಇದು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಅದ್ರ ಸಾವು ನೋವು ಕಮ್ಮಿ ಕುರ ಕಾಯಿಲೆ ಮಾತ್ರ ಈ ಸಂವತ್ತರದಲ್ಲಿ ಇದೆ ಹೊಸ ಹೊಸ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳ್ತವೆ ಅಂತ ಹೇಳಿದ್ನಿ ಬೆರಿಯಂತೆ ಉಳುತ್ತವೆ ಸಮುದ್ರ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡ್ರಿ ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನಲ್ಲ ಮೊನ್ನೆ ಹೇಳಿದ ಕೆಲವು ಮುಳುತವೆ ದೇಶ ಹಗೆಯ ಹೆಬ್ಬೆಗೆ ಹಬ್ಬೀತು ಹುಟ್ಟಿತು ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು ಸಾಭಿಮೂಹಿಕ ಹತ್ಯೆ ಆಗ್ತದೆ ಅಂತ ಹೇಳಿದ ಕೆಲವು ದಿನಗಳಲ್ಲಿ ಪಂಜೂನ ಕಾಶ್ಮೀರದಲ್ಲಿ ಹತ್ಯೆ ಆಯಿತು ಅದು ಜಗತ್ತಿನಾದ್ಯಂತ ಪ್ರಸಾರ ಆಗ್ತದೆ ಅಲ್ಲಿ ಶುರುವಾಗಿದೆ ಹೆಬ್ಬೆಗೆ ಮತ್ತು ಯುದ್ಧದ ಭೀತಿ ಇದೆ ಅದರಲ್ಲಿ ಹಲ್ಲುಗಳಂಗಿಲ್ಲ ಮತೀಯ ಮತಾಂಧತೆ ಗಂದಲ ಭಾಳ ಹೆಚ್ಚುತ್ತದೆ ಇನ್ನೂ ಜನಗಳಲ್ಲಿ ಸಾವು ನೋವುಗಳು ಹೆಚ್ಚಾಗ್ತದೆ ಕಂದಕ ಉಂಟಾಗ್ತದೆ ಅದು ಯಾರಿಗೂ ಶಾಂತಿ ಕೊಡುವಂಥ ಪ್ರಸಂಗ ಅಲ್ಲ ಅದು ಅದರಿಂದ ಭೀತಿ ಇದೆ ಅದರ ಮೇಲೆ ಆಲ್ಮೋಸ್ಟಲ್ ಇವರೆಲ್ಲರೂ ಪ್ರಿಪರೇಷನ್ ಮಾಡಿದರೆ ಯುದ್ಧ ಬಿಡುತ್ತೆ ವಿಚಾರದಲ್ಲಿ ಹೇಳಿದ್ನಲ್ಲ ಯುದ್ಧ ಮಾಡೋರು ತಯಾರಿದ್ದಾರೆ ಯುದ್ಧ ಮಾಡಿ ಶೋರು ಹೆದರ್ತಾ ಇದ್ದಾರೆ ಅಲ್ಲಿ ಎದುರಾಳಿ ಹಂಗೆ ಬಗ್ತಾನೆ ಎದುರಾಳಿ ಬೆಚ್ಚಿದಾಗ ಯುದ್ಧ ಮಾಡೋದು ಯಾರ ಮೇಲೆ ಮಾಡೋದು ಅಂದರೆ ಅದು ಆದರೆ ಆ ಲಕ್ಷಣ ಇದೆ ಧರ್ಮವನ್ನು ಕೇಳಿ ಹೊಡೆಯುವಂಥದ್ದು ಯಾವ ಧರ್ಮ ಸಮೀಶ ಹಿಂದೆ ರಾಜರು ಮಹಾರಾಜರು ಚಕ್ರವರ್ತಿಗಳಿದ್ದರು ಅವರ ಹತ್ರ ಯಾವಾಗಲೂ ಒಂದು ಸೀಟು ಗುರುಗಳಿಗಾಗಿರ್ತಾ ಇತ್ತು ಅವ್ರು ಏನೇ ಮಾಡ್ತಾಯಿದ್ರು ಗುರು ಗುರು ಅಂದರೆ ಧರ್ಮ ಅಂತ ಧರ್ಮ ಬಿಟ್ಟು ಮಾಡ್ತಾ ಇರಲಿಲ್ಲ ಗುರುಳಿಟ್ಟು ಮಾಡ್ತಿರ್ಲಿಲ್ಲ ಈಗ ಬರುವಂಥವರಿಗೆ ಗುರಿನೂ ಇಲ್ಲ ಗುರುನೂ ಇಲ್ಲ ಅವ್ರು ಹೇಳಿದ್ದೇ ಧರ್ಮ ಅವ್ರು ಮಾಡಿದ್ದೇ ಆಚಾರ ಇಂಥ ಪ್ರಸಂಗ ಇರುವಾಗ ಯಾವುದೇ ಧರ್ಮ ಇರಲಿ ಮಾನವೀಯ ಮೌಲ್ಯ ಒಳಗೊಂಡಿರಬೇಕದು